ರೈತರಿಗೆ ಎಲ್ಲ ತರಹದ ಅನುಕೂಲ ಮಾಡಿಕೊಡಲು ರೈತ ಪ್ರಾಂತ ಸಂಘ ಸಿದ್ಧ. ಗುಬ್ಬಿ ತಾಲೂಕಿನ ಎಪಿಎಂಸಿ ರೈತ ಸಂಘದ ಭವನದಲ್ಲಿ ರೈತರಿಗೆ ಪ್ರಶಿಕ್ಷಣ ಕಾರ್ಯಕ್ರಮ ಹಮ್ಮಿಕೊಂಡು ಗೋಪೂಜೆ ಮಾಡುವ ಮೂಲಕ ಆರಂಭಿಸಿ ರೈತ ಪ್ರಾಂತ ಸಂಘದ ಅಧ್ಯಕ್ಷ ಮಂಜುನಾಥ್ ಮಾತನಾಡಿ, ರೈತರಿಗಾಗಿ ತರಬೇತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ತಾಲೂಕಿನ ಎಲ್ಲಾ ಭಾಗದ ರೈತರು ಭಾಗಿಯಾಗಿದ್ದಾರೆ. ನಮ್ಮ ಸಂಘವು ರೈತರಿಗೆ ವಿದ್ಯುತ್ ಮತ್ತಿತರ ತೊಂದರೆ ಉಂಟಾದಲ್ಲಿ ನಮ್ಮ ನಮ್ಮ ಸಂಘಕ್ಕೆ ತಿಳಿಸಿದ್ರೆ ನಾವು ರೈತರ ಸಮಸ್ಯೆಗಳನ್ನ ಬಗೆಹರಿಸಿ ರೈತರಿಗೆ ನೆರವಾಗುತ್ತೆ ಅಂದ್ರು. ಇದೇ ಸಂದರ್ಭದಲ್ಲಿ ಕಿಸಾನ್ ಸಂಘದ ಉಪಾಧ್ಯಕ್ಷ ಪರಮೇಶ್ ಮಾತನಾಡಿ, ನಾವು ಮೊದಲಿಗೆ ಗೋಪೂಜೆ ಮುಖೇನ ಕಾರ್ಯಕ್ರಮವನ್ನ ಪ್ರಾರಂಭಿಸಿ ರೈತರಿಗೆ ತರಬೇತಿ ನೀಡೋದಕ್ಕೆ ಜಿಲ್ಲಾಧ್ಯಕ್ಷರು, ದಕ್ಷಿಣ ಪ್ರಾಂತ್ಯದ ಪದಾಧಿಕಾರಿಗಳು ಇದೇ ಸಂದರ್ಭದಲ್ಲಿ ಭಾಗಿಯಾಗಿ ಸಂತಸವನ್ನ ವ್ಯಕ್ತಪಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ರೈತರ ನೆರವಿಗಾಗಿ ಮಾಡುತ್ತಿದ್ದೀವಿ, ಯಾಕೆಂದ್ರೆ ರೈತರ ಟಿಸಿ ಸುಟ್ಟ ಹೋದಂತಹ ಸಂದರ್ಭದಲ್ಲಿ ನಾವುಗಳು ರೈತರಿಗೆ ನೇರವಾಗಿ ಅವರ ಕಷ್ಟಗಳನ್ನ ಬಗೆಹರಿಸಿ ಕೊಡ್ತೀವಿ ಅಂದ್ರು. ಇನ್ನು ಇದೇ ಸಂದರ್ಭದಲ್ಲಿ ಪದಾಧಿಕಾರಿಗಳಾದ ಸೋಮಶೇಖರ್, ಪುಟ್ಟಮ್ಮ, ಶಿವನಂಜಪ್ಪ, ಸಂತೋಷ್, ಶಂಕರಪ್ಪ ಹಾಗೆ ರೈತರು ಮತ್ತಿತರರು ಹಾಜರಿದ್ದರು.
ಸುಮಾರು ಹತ್ತೊಂಬತ್ತು ಸಾವಿರ ಗ್ರಾಮಗಳಿವೆ. ಅದರಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು ಗ್ರಾಮಗಳಲ್ಲಿ ನಮ್ಮ ಸಮಿತಿಗಳಿವೆ. ಅಖಿಲ ಭಾರತೀಯ ಒಂದು ಕಲ್ಪನೆಯ ಮೂಲವಾಗಿ ನಾವಿಲ್ಲೆಲ್ಲರೂ ಸೇರಿದ್ದೀವಿ. ಈಗಾಗಲೇ ಕ್ಷೇತ್ರೀಯ ಅಂದರೆ ಕ್ಷೇತ್ರ ಮಟ್ಟದಲ್ಲಿ ಪ್ರಾಂತದವರಿಗೆ, ಪ್ರಾಂತದ ಪದಾಧಿಕಾರಿಗಳಿಗೆ ಶಿಕ್ಷಣ ಆಯಿತು. ರಾಷ್ಟ್ರ ಮಟ್ಟದಲ್ಲಿ ರಾಷ್ಟ್ರೀಯ ಪದಾಧಿಕಾರಿಗಳಿಗೆ ಶಿಕ್ಷಣ ಆಯಿತು. ಕರ್ನಾಟಕ ದಕ್ಷಿಣ ಪ್ರಾಂತದಲ್ಲಿ ದೇವನಹಳ್ಳಿಯ ಯಲಿಯೂರು ಅನ್ನುವಂಥ ಒಂದು ಗ್ರಾಮ ಮತ್ತು ಉಡುಪಿ ಜಿಲ್ಲೆಯ ಕುಂದಾಪುರದಲ್ಲಿ ಪ್ರಾಂತ ಮಟ್ಟದವರೆಗೆ, ಅಂದರೆ ಎಲ್ಲ ಜಿಲ್ಲೆಯವರೆಗೆ ಪ್ರಶಿಕ್ಷಣ ಆಯಿತು. ಈಗ ಅಲ್ಲಲ್ಲೇ ತಾಲೂಕುಗಳಲ್ಲಿ ನಡೀತಾ ಇದೆ. ಇದು ಸುಮಾರು ಹದಿನೈದನೇ ಒಂದು ಪ್ರಶಿಕ್ಷಣ ವರ್ಗ ಗುಬ್ಬಿ ತಾಲೂಕಿನಲ್ಲಿ ನಡೀತಾ ಇದೆ. ಈ ಪ್ರಶಿಕ್ಷಣ ವರ್ಗಕ್ಕೆ ಅಂದರೆ ನಾವು ಯಾರು ಕಾರ್ಯಕರ್ತರಿದ್ದೀವಿ, ಪದಾಧಿಕಾರಿಗಳು, ಗ್ರಾಮದಲ್ಲಿರುವಂಥ ಒಂದು ಸಮಿತಿ, ಆ ಸಮಿತಿಯಲ್ಲಿ ಏಳು ಜನ ನಾವು ಕಾರ್ಯಕರ್ತರು ಇರ್ತೀವಿ. ಮುಖ್ಯವಾಗಿ ಅಧ್ಯಕ್ಷರು, ಕಾರ್ಯದರ್ಶಿ, ಉಳಿದಂಥವರು ಪದಾಧಿಕಾರಿಗಳಿರ್ತೀವಿ. ಇವರಿಗೆ ಶಿಕ್ಷಣ ಆಗಬೇಕು. ಗ್ರಾಮದಿಂದ ರಾಷ್ಟ್ರ ಮಟ್ಟದ ತನಕ ಒಂದು ಶಿಕ್ಷಣವನ್ನ ಭಾರತೀಯ ಕಿಸಾನ್ ಸಂಘದಿಂದ ಕೊಡ್ತಾ ಇದ್ದೀವಿ. ಕಳೆದ ವರ್ಷ ಸದಸ್ಯತ್ವ ಅಭಿಯಾನ ಆಯಿತು. ನಲವತ್ತ್ಮೂರು ಸಾವಿರ ಸದಸ್ಯತ್ವ ಕರ್ನಾಟಕ ದಕ್ಷಿಣ ಪ್ರಾಂತದಲ್ಲಾಯಿತು.